ಹರಿಯು ಛತ್ರಿ ಹಿಡಿದು ಶೋಭಿಸುತ್ತಿದ್ದನು. ದೇವತೆಗಳು ಮಹಾದೇವಿ ಚರಿತ್ರೆಯನ್ನು ವೇದ ಸ್ಮೃತಿಗಳಾಗಿ ಘೋಷಿಸುತ್ತಿದ್ದರು. ಮಾತು ಮನಸ್ಸುಗಳಾಗುವುದಕ್ಕೂ ನಿಲುಕದ ದೇವಿ ಚರಿತ್ರವು ಬ್ರಹ್ಮಸತ್ಯವಾದದ್ದು. ಈಕೆಯೊಡನಾರು ತಾನೇ ಯುದ್ಧ ಮಾಡಿದನು. ಸರ್ವ ಜಗತ್ತನ್ನೆಲ್ಲ ಈಕೆಯೇ ಆಗಿ ಅನಾದಿಯಾಗಿ ಶೋಭಿಸುತ್ತಿರುವಾಗ ಮಹಿಷಾಸುರನು ಎಷ್ಟರವನು? ಕೋದಂಡ ಹಿಡಿದು ದೇವಿಯು ಮಹಿಷಾಸುರನ ಸೈನ್ಯವನ್ನು ನೋಡಿ ಅಕ್ಷಯವಾದ ಬಾಣಗಳನ್ನು ಹಿಡಿದು ಆ ಸೊಳ್ಳೆಗಳು ದೇವತೆಗಳನ್ನು ಹೆದರಿಸಿದರಲ್ಲ ಎಂದು ಆ ರಾಕ್ಷಸರ ಮೇಲೆ ಬಾಣದ ಮಳೆ ಸುರಿಸಿದಳು. ಸಾಲು ಸಾಲಾಗಿದ್ದ ಛತ್ರಿ ಚಾಮರಗಳ ಮೇಲೆ ಬಾಣಗಳು ಬಲೆಯಂತೆ ನೇಯ್ದವು. ಆಗ ರಾಕ್ಷಸರು, ಸೀಳಿರಿ, ಈಕೆ ಪುರುಷನಲ್ಲ ಸ್ತ್ರೀಯಾಗಿದ್ದಾಳೆ, ದೇವತೆಗಳಿಗಿಂತಲೂ ಬಲಶಾಲಿಯಾಗಿದ್ದಾಳೆ, ಇದಂತೂ ಬಹಳ ಆಶ್ಚರ್ಯವಾಗಿದೆ, ಸ್ತ್ರೀ ಯುದ್ಧ ಮಾಡಲು ಬಂದಿರುವಳು. ಹಾಗೆ ನುಡಿದು ಎಲ್ಲರೂ ದೇವಿಯ ಶಿರದ ಮೇಲೆ ಗಂಡುಗೊಡಲಿ, ಕತ್ತಿ, ಬರೆ, ಕುಂತ, ದಂಡ, ಖಂಡ, ಬಿಂಡಿವಾಲಾದಿಗಳನ್ನು ಸುರಿದರು. ಆದರೇನು, ಮಂದರ ಪರ್ವತವು ಹಿಮದ ಹನಿಗಳಿಗೆ ಹೆದರುವುದೇ? ದೇವಿಯು ಮಂದರ ಪರ್ವತದಂತಿದ್ದಳು. ರಾಕ್ಷಸರು ಆಕೆಗೆ ಹಿಮದ ತುಂತುರಿನಂತಿದ್ದರು. ದೇವಿಯು ಅವರೆಲ್ಲರ ಶಸ್ತ್ರಾಸ್ತ್ರಗಳನ್ನು ನಿಮಿಷ ಮಾತ್ರದಲ್ಲಿ ಕಡಿದು ಚೆಲ್ಲಿದಳು. ಅನಂತರ ಹರಿಹರ ಬ್ರಹ್ಮರೇ ಮೊದಲಾದ ದೇವತೆಗಳನ್ನು ಕುರಿತು ದೇವಿಯು.